ನಾವು ರೈತರ ಅನ್ನೋಕ್ಕಿಂತ ಅವರು ಅನ್ನ ಕೊಡೋ ದೇವ್ರ ಅಂತಾನೆ ಹೇಳ್ಬೋದು ನಾವು. ಯಾಕಂದ್ರ ಭೇದ ಭಾವ ಇಲ್ಲದೆ ಪ್ರತಿಯೊಬ್ಬರಿಗೂ ಒಂದು ಅನ್ನ ಕೊಡುವಂತ ದೇವ್ರು ಇವರ. ಈ ಬೈಲಹೊಂಗಲ ತಾಲೂಕಿನ ಬರುವಂತ ಇರುವಂತ ಈ ಇಂಚ ಗ್ರಾಮದಲ್ಲಿ ಇದ್ದೀನಿ. ಈ ಇಂಚ ಗ್ರಾಮದಲ್ಲಿ ಒಬ್ಬರು ಸಾವಯವ ಕೃಷಿಕರಿದ್ದಾರೆ. ಅವರ ಕೃಷಿ ಬಗ್ಗೆ ಮಾಹಿತಿ ಕೊಡೋಣ ಬನ್ನಿ ಮತ್ತು ಅವರ ಪರಿಚಯ ಮಾಡ್ಕೊಳ್ಳೋಣ. ನಮಸ್ಕಾರ.
ನಮಸ್ಕಾರ ಸರ್, ಬಸವರಾಜ್ ಸರ್ ನಮಸ್ಕಾರ.
ತಮ್ಮ ಹೆಸರೇನು?
ನನ್ನ ಹೆಸರು ಸೋಮಪ್ಪ ಬಸಪ್ಪ ಜಕಾತಿ. ಆಮೇಲೆ ನಾನು ನಮ್ಮ ಇಂಚಲ ಗ್ರಾಮದ ಮಠದ ಕ್ಷೇತ್ರಾಧಿಪತಿಯಾದ ಶಿವಾನಂದ ಭಾರತಿ ಅಪ್ಪನವರನ್ನು ನಾನು ಮನದಲ್ಲಿ ನೆನೆಸಿಕೊಂಡು ಇದರ ಬಗ್ಗೆ ಮಾಹಿತಿ ಹೇಳುವೆ.
ಸರ್, ತಾವು ಕೃಷಿ ಒಳಗೆ ಬಂದ ಎಷ್ಟು ವರ್ಷ ಆಯ್ತು ಈಗ?
ಸರ್, ನಾನು ಮೊದಲು 26 ವರ್ಷ ಮಿಲಿಟರಿ ಸರ್ವಿಸ್ ಮಾಡಿ ಬಂದೀನಿ. ಬಂದ ನಂತರ ನಾನು ಈಗ ಕೃಷಿಯಲ್ಲಿ ತೊಡಗಿದ್ದು ಸಾವಯವ ಕೃಷಿಯಲ್ಲಿ 4 ವರ್ಷ ಶುರುವಾಗಿದೆ. 3 ವರ್ಷ ಮುಗಿದು 4ನೇ ವರ್ಷ ಶುರುವಾಗಿದೆ.
ತಾವು ಏನೇನ್ ಬೆಳೆದಿರಿ ಸಾವಯವ ಕೃಷಿ ಒಳಗೆ?
ಸರ್, ನಮ್ಮ ಹೊಲದಲ್ಲಿ ಫಸ್ಟು ಅಲಸಂದಿ ಕಾಯಿ ಬೆಳೆಯೋ ಬಳ್ಳಿ ಇದೆ, ನಂತರ ಟೊಮೆಟೊ ಇದೆ, ಬೆಂಡೆಕಾಯಿ ಇದೆ, ಪಾಲಕ್ ಇದೆ, ಸೌತೆಕಾಯಿ ಬಳ್ಳಿ ಇದೆ, ಆಮೇಲೆ ಹಸಿ ಮೆಣಸಿನಕಾಯಿ ಗಿಡ ಇದೆ, ಬದನೆಕಾಯಿ ಗಿಡ ಇದೆ, ಆಮೇಲೆ ಪಪ್ಪಾಳಿ ಗಿಡ ಇದೆ, ಆಮೇಲೆ ಉಳ್ಳಾಗಡ್ಡಿ ಈಗ ಹಚ್ಚಿರ್ತೇನೆ, ಇನ್ನು ಹಚ್ತಾ ಇದ್ದೇನೆ. ಇದು ಸಾವಯವ ಕೃಷಿಯಲ್ಲಿ ನಾನು ಬೆಳೆದಿರ್ತೇನೆ.
ಈ ಸಾವಯವ ಕೃಷಿ ಮಾಡುವಂತ ತಮಗ ಆಸೆ ಯಾವಾಗ ಹೆಂಗ್ ಹುಟ್ಟಿತ್ ಸರ್?
ಸರ್, ನಾನು ಹಂಗ ತಿರುಗ್ತಾ ಇದ್ದೆ ನಮ್ಮ ಹೊಲದ ಬಡ್ಡೆಗೆ ಸಾವಯವ ಕೃಷಿಯಲ್ಲಿ ಅಳವಡಿಸಿಕೊಂಡಂತ ಹಳೆ ನಮ್ಮ ಬಾಬುರಾವ್ ಪಾಟೀಲ್ ಸರ್ ಅಂತೇಳಿ ಕಾರ್ಯದರ್ಶಿ ಇರ್ತಾರೆ ಸಾವಯವ ಕೃಷಿಯಾಗ. ಆಮೇಲೆ ವಿಜಯ್ ಪತ್ತಾ ಸರ್ ಅಂತ ಇದ್ದಾರೆ ಬೈಲಹೊಂಗಲದಲ್ಲಿ. ಅವರು ನನಗೆ ಭೇಟಿಯಾಗಿ, ನೋಡ್ತಮ್ಮ ನಿಮ್ಮ ಹೊಲ ಚಲೋ ಐತಿ, ಬೋರ್ ಐತಿ, ಎಲ್ಲ ಐತಿ, ನಿನ್ನ ಅನುಕೂಲ ಆಗ್ತದ, ಒಂದು ವಿಷಮುಕ್ತವಾದ ಆಹಾರ ಸಾವಯವ ಕೃಷಿಯಲ್ಲಿ ಮಾಡಿ ನಾವು ಎಲ್ಲರಿಗೂ ಅಟ ಬೆಳೆದು ಕೊಡೋಣ ಅಂತ ಹೇಳಿದ್ರು.
ಒಂದ್ ಒಳ್ಳೆ ಆಹಾರ ಬೆಳೆಯುವಂತ ಕಾರ್ಯಕ್ರಮ
ಕಾರ್ಯಕ್ರಮ ಎಲ್ಲ ಬೆಳೆ ಕೊಡೋಣ ಅಂತ ಹೇಳಿ ನಮ್ಗೆ ಹೇಳಿದ್ರಿ. ಅವಾಗ ನಾನು ಆಯ್ತು ಸರ, ನೀವು ಹೇಳಿ ನಾ ಮಾಡ್ತೇನೆ ಅಂತ ಹೇಳಿದೆ. ನಾವು ಫಸ್ಟ್ ಮೊದಲಿಗೆ ಹಸಿ ಕೊಟ್ಟಿಗೆ ಗೊಬ್ಬರ, ಸಗಣ ಗೊಬ್ಬರ ಹಾಕಿದ್ರಿ.
ಸಗಣಿ ಗೊಬ್ಬರ.
ಆಮೇಲೆ ಇದು ನೇಗಿಲ ಹೊಡೆದು ಲೆವೆಲ್ ಮಾಡಿ ಸಾಲು ಬಿಟ್ಟು ಮಾಡ್ಕೊಂತ ಮಾಡ್ಕೊಂತ ಈಗ ನಾನು ಜೀವಾಮೃತ ಮಾಡ್ತೇನೆ. ಜೀವಾಮೃತ ಅಂದ್ರೆ ಆಕಳ ಸಗಣಿ, ಆಕಳ ಗೋಮೂತ್ರ, ಸಾವಯವ ಬೆಲ್ಲ, ಮಣ್ಣು, ಮತ್ತೆ ಕಡಲೆ ಹಿಟ್ಟು, ಯಾವುದೇ ದ್ವಿದಳ ಧಾನ್ಯದ ಹಿಟ್ಟು 5 ಪದಾರ್ಥ ಕೂಡಿಸಿ 200 ಲೀಟರ್, ಒಂದು 200 ಲೀಟರ್ ಬ್ಯಾರಲ್ದಾಗ ನೀರು ಇಟ್ಟು ಅದ್ರಾಗ ಕೂಡಿಸಿ 14 ದಿವಸ ಅದನ್ನು ಮುಂಜಾನೆ, ಮಧ್ಯಾಹ್ನ, ಸಾಯಂಕಾಲ ಚಕ್ರಾಕಾರವಾಗಿ ತಿರುಗಿಸ್ಬೇಕ್ರಿ.
ಹಾಂ.
ಅದು 7 ದಿವ್ಸಕ್ಕೆ ರೆಡಿ ಆದತ್ರಿ. ಆಮೇಲೆ 7 ದಿವಸ ಬಿಡ್ಬೇಕು ನಾವು. ಬಿಟ್ಟ ಮೇಲೆ 14 ದಿವ್ಸಕ್ಕ ನಾವೇನ್ ನೀರ್ ಬಿಡ್ತೇವಲ್ರಿ ಹೊಲ್ದಾಗ, ಒಂದು ಸಾಲಕ್ಕ 5 ಲೀಟ್ರ್ ಸುರ್ಕೊಂತ ಅದು ಕೂಡ ಬಿಡ್ಬೇಕ್ರಿ. ಅಂದ್ರ ಭೂಮಿಯಾಗ ಹೋಗಿ ಅದು ಫಲವತ್ತ ಕೊಡ್ಬೇಕ್ರಿ.
ಹಾಂ.
ಅದ್ರ ಮೇಲೆ ನಾ ಬೇಕಾದ್ರ ಒಂದ್ ಪಂಪಿಗೆ 5 ಲೀಟರ್ ಸೋಸಿ ಅದ್ರ ಕೂಡಿಸಿ 15 ಲೀಟರ್ ಪಂಪಿಂದ ನಾವು ಎಣ್ಣೆ ಹೊಡಿಬೋದು.
ಈ ಸಾವಯವ ಕೃಷಿ ಏನ್ ಮಾಡಕತ್ತಿರಲ್ಲ ನೀವು?
ಹ್ಞೂ ಸರ್.
ಮೊದ್ಲ ರಾಸಾಯನಿಕ ಮಾಡ್ತಿದ್ರಿ.
ನಾವು ಮೊದಲು ಮಾಡ್ತೀವಿ ರಸಕ್ಕ.
ಈ ಸಾವಯವ ಕೃಷಿ ಬಗ್ಗೆ ತಮ್ಗೆ ಏನ್ ಅನ್ಸುತ್ತೆ?
ಸಾವಯವ ಕೃಷಿ ಇದ್ರ ಖರ್ಚು ಕಡಿಮೆ ಸರ. ಒಂದೇ ಮಾತು, ವಿಷಮುಕ್ತ ಆಹಾರ ಸಿಗ್ತದೆ ನಮ್ಗ. ನಾವು ಇಷ್ಟು ರುಚಿ ಆದದ್ರಲ್ಲಿ ಕಾಯಿಪಲ್ಯ ರೀ, ಎಲ್ಲರೂ ಬೇಡಿಕೆ ಹೆಚ್ಚಾಗ್ತದ್ರಿ. ಆದ್ರ ಈಗಿನ ಕಾಲದಾಗ ರೀ ಮಂದಿ ಸಿಗವಾತ್ರಿ. ನಾವು ಸ್ವಂತ ಮಾಡೋದು ಬಂದಿದ್ರಿ. ನಾನು ನಮ್ಮ ಫ್ಯಾಮಿಲಿ ಬರ್ತಾರ್ರಿ, ಹೆಲ್ಪ್ ಮಾಡ್ತಾರೆ, ನಾವು ಮಾಡ್ತೇವೆ ಸರ್. ಇಷ್ಟೇ ಮಾಡ್ಕೊಂತ ನಮ್ಮ ಬೈಲಹೊಂಗಲ ನಮ್ಗೆ ಎರಡು ಸಂತೆ ಅದಾವ ಸರ್. ಒಂದ ಗುರುವಾರ ರೀ, ಇಲ್ಲ ಸಂಗೊಳ್ಳಿ ರಾಯಣ್ಣ ಸರ್ಕಲ್ನ ಮಾಡ್ತೇವ್ರಿ. ಒಂದು ಆಯ್ತವಾರ ಐತಿ ಸರ. ವಿದ್ಯಾನಗರ ರೀ, ವಾಟಿಕಾ ಅಂತ ಮಾಡಿದಾರೆ ಸರ. ಅಲ್ಲಿ ಸಾವಯವ ಕೃಷಿ ಮಾಡ್ತಾ ಇದ್ದಾರೆ ನಮಗ. ಮತ್ತೆ ಇನ್ನೊಬ್ರು ಹೇಳಿ ಸರ, ಸಿದ್ದೇಶ್ವರ ಸ್ವಾಮಿ ಅದಾವ್ರಿ ಅಜ್ಜಾರು, ಅವರ ಒಂದು ಪ್ರವಚನ ಹೇಳ್ತಾರೆ ನಮ್ಗೆ ಒಂದು. ಅವರೆಲ್ಲ ಹಿಂಗ್ ಮಾಡ್ರಪ್ಪ ಅಂತ ಹೇಳ್ತಾರ. ಆದ್ರ ನಿಯತ್ತವಾಗಿ ನಾವು ಮಾಡ್ತಾ ಇದ್ದೀವಿ ಸರ್.
ಬನ್ನಿ ಸ್ನೇಹಿತರೆ, ಇವರು ಸಾವಯವ ಕೃಷಿಯಲ್ಲಿ ಯಾವ ಬೆಳೆ ಬೆಳೆದಾರ ನೋಡ್ಕೊಂಡ್ ಬರೋಣ. ಸಾವಯವ ಕೃಷಿಯಲ್ಲಿ ಇವರು ಒಂದು ಅಲಸಂದಿ ಬೆಳೆದಿದ್ದಾರೆ. ಅಲಸಂದಿ ಬಗ್ಗೆ ಮಾಹಿತಿ ಕೇಳೋಣ ಸರ್. ಎರಡು ಸಲ ಹಾಕಿದ?
ಸರ್, ಇದು ಹಾಕಿ ಈಗ ನಾನು 2 ತಿಂಗಳು ಆಗ ಬಂತ್ರಿ. ಈ ಲಾಸ್ಟ್ ಬೀಡ್ ಇದು. ಈಗ ನಾನು ಮೂರ್ ಬೀಡ್ ಕೋತೇನ್ರಿ.
ಮೂರ್ ಬೀಡ.
ಈ ಬೀಡ್ ಅಲಸಂದಿ ಕೋದ್ರ ಮುಗಿತೈತ್ರಿ ಬಾಳೆ.
ಹಾಂ.
ಇದನ್ನ ಕಿತ್ತೆಲ್ಲ ಕೊಯ್ದ್ರಿ, ಸ್ವಚ್ಛ ಮಾಡಿ ಮತ್ ಬೇರೆ ಒಂದು ಮಾಡ್ಬೇಕು.
ಇದು ಎರಡು ಸಲ ಹಾಕಿದೆ ಸರ್ ಅದನ್ನ?
ಇದು ಟೋಟಲ್ ಆರು ಸಾಲ ಸರ. ಆರು ಸಾಲಾಗ ರೀ ಎರಡು ಬಾರ್ ನನ್ನ ಸಂತಿ ಜೋಡಿಸಿದ ಸರ.
ಈ ಆರು ಸಲ ತಾವು ಖರ್ಚು ಎಷ್ಟು ಮಾಡಿದ್ರೆ ಮತ್ತೆ
ಇದು ಖರ್ಚು ರೀ ಭಾಳ ಇಲ್ರಿ ಸರ. ಇದು ಖರ್ಚು ಖಾಲಿ ನಾವು ಬೀಜ ತಂದು ಹಾಕೇನ್ರಿ.
ಹಾಂ ಸರ್. ಹಾಂ.
ಬೀಜ ರೀ. ಇದ ಬೀಜ ನಾನು ಈ ಒಣಗಿದ ಕಾಳು ಬೀಜ ಇಟ್ಕೋತೇವೆ, ಹೊರಗಡೆ ತರೋದು.
ಹಾಂ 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 ಬೀಜೋಪಚಾರ ಮಾಡ್ಕೊಂಡು.
ಇದ ಬೀಜ ಇಟ್ಕೊಂಡು ಬೀಜೋಪಚಾರ ಮಾಡ್ಕೊಂಡು ಗೋಕುಬ ಬರ್ತೈತಲ್ರಿ, ಅದನ್ನ ಮಿಕ್ಸ್ ಮಾಡ್ರಿ ಇಟ್ಕೋತೇವ್ರಿ ನಾವು. ಹಾಕೊಂಡ್ಬಿಟ್ಟು ಮತ್ತೆ ಅದನ್ನ ರೆಡಿ ಮಾಡಿ ಹಾಕ್ತೇವ್ರಿ.
ಈ 6 ಸಲ ತಮ್ಗೆ ಇಳುವರಿ ಎಷ್ಟ್ ಬಂತು?
ಇಳುವರಿ ಒಂದ್ 2000 ರೂಪಾಯಿ ಆಗ್ತದೆ ಸರ್ ಇದು.
ಹಾಂ, ವಾರಕ್ಕೆ?
ಬರ್ರಿ ವಾರಕ್ಕೆ ಅಲ್ಲ, ಒಂದ್ ತಿಂಗಳಿಗೆ 2000 ರೂಪಾಯಿ ಆಗ್ತೈತೆ.
ಹಾಂ, ಒಂದ್ ತಿಂಗಳು 2000 ರೂಪಾಯಿ ಈ 6 ಸಾಲ.
ಹ್ಞೂ ರೀ, ಹ್ಞೂ ರೀ. 6 ಸಾಲ.
ಹಾಂ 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 ಹಾಕಿ ಎರಡು ಸಾಕು ಸರ್ ಅದು?
ಈಗ 2 ತಿಂಗಳು ಮುಗೀತ್ರಿ.
2 ದಿನ ಮತ್ತೆ ಅದು ಕಟಾರ ಪೂರ್ತಿ ಮುಗಿತೇನ್ರಿ ಅದು?
ಆ ಮುಗ್ಯಾಕ ಬಂತ್ರಿ ಸರ್.
ಹಾಂ ಹಾಂ
ಈಗ ಕೋತ್ ಖಾಲಿ ಆತ್ರಿ ಹೊಲ ಎಲ್ಲ ಒಣಗಾತೈತಲ್ರಿ, ನಾಗುಲ್ರಿ ಕಾಯಿ.
ಹಾಂ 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 ಓಕೆ.
ಇದು ಮತ್ತೆ ನೆಕ್ಸ್ಟ್ ಅಲ್ಲಿ ಹಾಕಿಯನ್ರಿ, ಈಗ ಹುಟ್ಟಿದ್ರಿ, ತೋರಿಸ್ತೇನೆ ನಿಮ್ಗೆ. ಹ್ಞೂ ರೀ.
ಇದೆಲ್ಲ ನೀವು ಸಾವಯವ ಮಾಡ್ತೀರಿ?
ಸಾವಯವ ಮಾಡಿ ಸರ್.
ಹಾಂ, ಯಾವುದೇ ಕೆಮಿಕಲ್ ಇಲ್ಲ, ಏನಿಲ್ಲ, ಎಲ್ಲ ಸಗಣಿ ಗೊಬ್ಬರ, ಗೋಪುರ ಮಾತ್ರ.
ಏನಿಲ್ರಿ, ಎಲ್ಲ ಸಗಣ ಗೊಬ್ಬರ, ಆಕಳ ಗೋಮೂತ್ರ ರೀ, ಕಲ್ಚರ್ ರೀ, ಆಮೇಲೆ ಜೀವಾಮೃತ ಹಾಕೊಂಡ್ರಿ, ಗೋಕುಮ ಹಾಕಿ ಮಾಡ್ತೇನೆ ನೋಡ್ರಿ.
ಹಾಂ ಹಾಂ ಹಾಂ.
ಬನ್ನಿ, ಮತ್ತೆ ಏನ್ ನೋಡ್ಕೊಂಡ್ ಬರ್ರಿ.
ಬರ್ರಿ ಸರ್.
ಸರ್, ಇಲ್ಲಿ.
ಸರ್, ಪುಂಡಿ ಆಗಿ ಇವತ್ತಿಗೆ 10 ದಿವಸ ಆತ್ರಿ.
10 ದಿವಸ ರೀ.
ಹಾ, ಟೋಟಲ್ 10 ದಿವಸ ಆತ್ರಿ.
ಹಾಂ.
ಈಗ ಹುಟ್ಟೈತ್ರಿ, ಒಂದೊಂದು ಎಲ್ಲಿ ಬಿಟ್ಟೈತ್ರಿ.
ಇದೆಷ್ಟು ಒಂದ್ ಸಲ ಹಾಕಿರಿ, ಎರಡು ಸಲ ಹಾಕಿರ?
ಎರಡು ಪಟ್ಟಿ ಹಾಕೇನ್ರಿ ಸರ್.
ಎರಡು ಪಟ್ಟಿ ಹಾಕಿದಾರ.
ಹ್ಞೂ ರೀ.
ಹಾಂ ಹಾಂ ಹಾಂ.
ಈ ಥರ ಮತ್ತೆ ಟಮಾಟೊ ಹಾಕೇನ್ರಿ ಸದ್ಯ.
ಹಾಂ ಹಾಂ, ಇದ್ರೊಳಗೆ ಟೊಮಾಟೊ ಐತ್ರಿ ಮತ್ತೆ.
ಟಮಾಟೊ ಐತ್ರಿ ಸರ.
ಹಾಂ, ಎಲ್ಲ ಮಿಶ್ರ ಬೇಸಾಯ ನಿಮ್ದೆಲ್ಲ.
ಮೇಸ್ತ್ರಿ ಬೀಜ, ಆಮೇಲೆ ಗಬಾರ್ ಬೀಜ ಐತ್ರಿ, ಅದು ಐತ್ರಿ. ಒಂದ್ ಎರಡು ಮೂರು ನಾವು ಹಾಕ್ಯಾರ, ಅವು ಸರಿ ಬರ್ಲನ್ರಿ.
ಹಾಂ ಹಾಂ.
ಹಾ, ಹಿಂಗಾಗಿ ರೀ.
ಎಲ್ಲ ನೀವು ಸಾವಯವ ಮಾಡ್ಕೊಂಡ್ ಕಸಕ್ಕೆಲ್ಲ ನೀರು ಸಫಿಸೆಂಟ್ ಆಗ್ತೈತಿ ರೀ?
ನೀರು ಫುಲ್ ಐತಿ ಸರ.
ಈಗೇನು ಡ್ರಿಪ್ ಏನು ಮಾಡೋದು? ಡ್ರಿಪ್ ಏನು ಮಾಡೋದು?
ಡ್ರಿಪ್ ಇಲ್ರಿ, ನಾವು ಪೈಪ್ ಹಾಸ್ತೇವ್ರಿ.
ಹಾಂ, ಪೈಪ್ ಲೈನ್ ಹಾಕ್ಸ್ಬಿಡ್ತೀರಿ. ಹಾಂ ಹಾಂ ಹಾಂ.
ಸಲಿಕಿತ್ತು ಒಂದು ನವನೀತ್ ಹಾಸ್ತೇವ್ರಿ ಸರ.
ಹ್ಞೂ. ಈ ಪುಂಡಿ ನೀವು ಇದಕ್ಕಿಂತ ಮೊದ್ಲು ಮುಂಚೆದಾಗ ಏನು ಹಾಕಿದ್ರಿ, ಫಸ್ಟ್ ಟೈಮ್ ಹಾಕಿದ್ರಿ?
ಈಗ ಸದ್ಯ ಹಾಕೇನ್ರಿ ಸರ್ ಫಸ್ಟ್.
ಹಿಂದಿನ ವರ್ಷ?
ಹಿಂದಿನ ವರ್ಷ ಆ ಸೈಡ್ ಇತ್ರಿ.
ಹಾಂ ಹಾಂ ಹಾಂ.
ಹಾ, ಸರ್ ಕಡೆ ಸೈಡ್ ಇತ್ರಿ.
ಹ್ಞೂ. ಪ್ರತಿ ವರ್ಷ ನೀವೆಲ್ಲ ಹಾಂ ಹಾಂ.
ಚೇಂಜ್ ಮಾಡ್ತೇನ್ರಿ. ಇವತ್ತು ಇದನ್ನ ಈ ಐಟಮ್ ಹಾಕಿದ್ರೆ ನಂತರ ಆ ಸೈಡ್ ಹಾಕೋಣ ಸರ್.
ಆಚೆ ಕಡೆ ಕಂಟಿನ್ಯೂ ಇರ್ತೈತೆ ನಿಮ್ಮ ಕ್ಯಾಪಲ್.
ಹಾ. ಏಕರ್ದ ಸರ.
ಹಾಂ, 12 ತಿಂಗಳು ಕ್ಯಾಪ್.
12 ತಿಂಗಳು ರೀ.
ಹಾಂ.
ಯಾಗ ಮಳಿ ಬರ್ಲಲ್ರಿ, ಬ್ಯಾಸ್ಯಾಗ ಗೊಬ್ಬರ ಹಾಕ್ತೇನ್ರಿ. ಆಯ್ತು ಸರ.
ಈ ಬೆಂಡಿ ಹಾಕಿ ವರ್ಷ ಆಯ್ತು, ಮತ್ತೆ ಇದ್ರ ಇಳುವರಿ ಬಗ್ಗೆ ಮತ್ತೆ ಇದ್ರ ಖರ್ಚು ವೆಚ್ಚದ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀರಿ?
ಸರ, ನಾ ಬೆಂಡಿ ಬೀಜ ಹಾಕಿರಿ ಈಗ ಟೋಟಲ್ 40 ದಿವಸ ಆಯ್ತು ರೀ.
ಹಾಂ.
ಇದು ಒಂದ್ ತಿಂಗಳು ಹಾಕಿ ಒಂದ್ ತಿಂಗಳಿಗೆ ಕಾಯಿಪಲ್ಲೆ ಶುರು ಆಗ್ತದೆ ಸರ.
ಹಾಂ ಸರ್.
ಬೆಂಡೆಕಾಯಿ ಶುರು ಆಗ್ತದೆ. ನಾನು ಇದನ್ನ ಒಂದ್ ವಾರಕ್ಕೆ 300 ರೂಪಾಯಿ ಬರ್ತದೆ ನೋಡ್ರಿ.
ಹ್ಞೂ.
8 ಸಾಲ ಟೋಟಲ್ ರೀ.
8 ಸಾಲ ಟೋಟಲ್.
ಹ್ಞೂ ರೀ, 300 ರೂಪಾಯಿ ಕಾಯಿಪಲ್ಲೆ ಆಗ್ತೈತೆ ರೀ.
ಹ್ಞೂ.
ಆಮೇಲೆ ಇದ್ರೊಳಗ ಸೌಂತಿ ಬಳ್ಳಿ ಐತ್ರಿ, ಅದು ಈಗ ಶುರು ಐತ್ರಿ.
ಹಾಂ.
ಅದೇ ಭಾಳ ಆಗೋಲ್ರಿ, 1 ಕಿಲೋ ಆಗ್ತದೆ ರೀ.
ಈ ಬೆಂಡಿಗೆ ನೀವು ಖರ್ಚು ಮಾಡಿದ ಎಷ್ಟು?
ಕಳ್ ಸರ ಒಂದ್ ಪ್ಯಾಕೆಟ್ 750 ರೂಪಾಯಿ ಕೊಟ್ಟು ತಂದೀನಿ ನಾನು ಬೆಳಗಾವ್ದಾಗ ರೀ.
ಹಾಂ.
ಆ ಬೆಂಡಿ ಅಷ್ಟೇ ರೀ. ಆಮೇಲೆ ನಾನು ಈಗ ಖರ್ಚು ಇಲ್ರಿ ಅದಕ್ಕೆ.
ಹಾಂ.
ಸ್ವಂತ ಕಳೆ ತೆಗಿತೇನ್ರಿ. ಮನೆ ಹೆಣ್ಮಕ್ಳು ಬರ್ತಾರ, ಅವರು ಹೆಲ್ಪ್ ಮಾಡ್ತಾರ. ಖರ್ಚು ಏನಿಲ್ರಿ. ನಾ ಏನ ಜೀವಾಮೃತ ಮಾಡೇನಲ್ರಿ, ಗೋಗುಬ ಮಾಡಿದ ಅಷ್ಟೇ ಖರ್ಚು ರೀ.
ಹಾಂ.
ಅದಕ್ಕೆ ಏನು ಬೆಲ್ಲ ತರ್ತೇನಲ್ರಿ ಸಾವಯವ ಕೃಷಿಯಾಗ ರೀ. ಒಂದ್ 2 ಕಿಲೋ ಬೆಲ್ಲಕ್ಕೆ ಬೇಕ್ರಿ. ಬೆಲ್ಲಕ್ಕ 80 80 160 ರೂಪಾಯಿ ಅಟ್ಟ ಖರ್ಚು ರೀ.
ಹ್ಞೂ. ಅದೇ ತಾವು ಇದ್ರಾಗ ಲಾಭ ತಡ್ಕೊಂಡು ಎಷ್ಟು?
ಈಗ ಲಾಭ ಒಂದ್ 2000 ರೂಪಾಯಿ ತಗೊಂಡ್ರಿ.
ವಾರಕ್ಕೆ ಎಷ್ಟಾಯ್ತು? ವಾರ ಸಂತೆ ಮಾಡ್ತೀರಿ?
ವಾರ ಸಂತಿ ಮಾಡ್ತಾನೆ.
ವಾರಕ್ಕೆ ಹೋಯ್ತೀರಿ?
ವಾರ.
ಎಷ್ಟು ಕಿಲೋ ಮಾಡ್ತೈತ್ರಿ ಅದು ವಾರಕ್ಕೆ?
ವಾರಕ್ಕೆ ರೀ 4 ಕಿಲೋ ರೀ.
ಹಾಂ.
ಅಂದ್ರ ಒಮ್ಮೆ 4 ಕಿಲೋ ಹೊಡೆದ್ರಿ, ಅಂದ್ರೆ 8 ಕಿಲೋ ಹೊಡೆದ ಸರ್ ಇದು.
ಅವು 8 ಕಿಲೋ.
ಟೋಟಲ್ 8 ಕಿಲೋ.
ವಾರಕ್ಕೆ 8 ಕಿಲೋ.
ಹಾ, ಈಗ 1 ಕಿಲೋ ಪಾವ್ ಕಿಲೋ 20 ರೂಪಾಯಿ ಐತ್ರಿ.
ಹಾಂ. 20 ರೂಪಾಯಿ.
ಹ್ಞೂ ರೀ.
ಸಾವಯವ ಕೃಷಿ ಅಂತ ಬೆಳೆಗಳಿಗೆ ಸ್ವಲ್ಪ ಜಾಸ್ತಿ ರೇಟ್.
ಹಾ, ಅದು ಜಾಸ್ತಿ ಐತ್ರಿ.
ಹಾಂ.
ಯಾಕೆ ಇದ್ರ ಫಲವತ್ತತೆ ಚಲೋ ಐತ್ರಿ, ಇದ್ರ ಆಹಾರ ಚಲೋ ಐತ್ರಲ್ರಿ. ಹಿಂಗಾಗಿ ಅಟ್ ಸ್ವಲ್ಪ ಬೇಡಿಕೆ ಐತ್ರಿ.
ಈ ಮುಂದೆ ಸಾವಯವ ಕೃಷಿ ಮಾಡೋದ್ರ ಬಗ್ಗೆ ಏನ್ರ ಹೇಳ್ತಾರೆ?
ನೋಡ್ರಿ, ಸಾವಯವ ಕೃಷಿ ಮಾಡೋರು ಇದನ್ನ ಹೇಳ್ತೇನ್ರಿ, ನಮ್ಮ ಗುರು ಅದನ್ನ ಹೇಳ್ಯಾನ್ರಿ. ಯಾರ ಬಂದ್ರು ಕಲ್ಚರ್ ಕೇಳೋ ಗೋಗುಬ ಕಲ್ಚರ್ ಕೇಳೋ ಕೊಡ್ರಿ, ಮಾಹಿತಿ ಹೇಳ್ರಿ, ಹೆಂಗ್ ಮಾಡೋದು ಏನಂತ ಹೇಳಿ. ಅವ್ರ ಏನ್ ಕೇಳ್ತಾರಲ್ಲ ಹೇಳ್ತಾವ್ರಿ.
ಹ್ಮ್.
ಗೊಬ್ಬರ ಹಾಕ್ರಿ, ಎಣ್ಣೆ ಹೊಡಿಬೇಡ್ರಿ, ಯಾರು ಹೇಳ್ತಾರ್ರಿ. ಇದಕ್ಕೆ ಖರ್ಚು ಭಾಳ ಅಂತ ಹೇಳ್ತಾರ, ಖರ್ಚು ಏನಿಲ್ರಿ, ಕಡಿಮೆ ಐತ್ರಿ.
ಹ್ಮ್. ಹ್ಮ್.
ಆದ್ರೆ ಮನೆಯಲ್ಲೂ ಸ್ವಂತ ಮಾಡೋದಿದ್ರೆ ಏನು ಖರ್ಚಿಲ್ರಿ.
ಏನು ಖರ್ಚಿಲ್ಲ.
ಹಾ, ನೀವ ಬೀಜ ಇದನ್ನ ನಾ ಇದ ಬೀಜ ಹಿಡಿತೇನ್ರಿ, ಹೊಳ್ಳಿ ಒಣಗಿದ ಕಾಯಿ ಬಿಡ್ತೇನ್ರಿ, ಬೀಜ ತಕೊಂಡ್ ಅದನ್ನ ಹಳ್ಳಿ ಹಾಕ್ತೇನ್ರಿ.
ಹ್ಮ್. ಓಕೆ.
ಅಲಸಂಬಿ ಹಂಗ ಮಾಡೇನ್ರಿ.
ಹ್ಮ್.
ಹಿಂಗಾಗಿ ಹೊರಗಿನ ತರೋಲ್ರಿ ನಾ. ಒಂದ್ ತಂದ್ರ ಮುಗ್ದು ಹೋತ್ರಿ. ಅದ ಬೀಜ ಹಾಕೊಂಡ್ ಹೋಗೋಣ, ಹೊಲ್ದಾಗ ಮಾಡ್ಕೊಂಡು ಅದನ್ನ ಹಾಕನ್ರಿ.
ಎಲ್ಲ ತಾವೆಲ್ಲ ಹೊಲದಲ್ಲೇ ಮಾಡ್ಕೋತೀರಿ ಬೀಜ ಎಲ್ಲ? ಓಕೆ.
ಹಾ, ಬೀಜ ಎಲ್ಲಿಂದ ತಗೊಳ್ರಿ. ಏನಾಟ ಪಾಲಕ ತರ್ತಾನ ನೋಡ್ರಿ, ಪಾಲಕ ಮಾಡಾಕ್ ನೋಡ್ರಿ.
ಪಾಲಕ್. ಹಾಂ.
ಪೇಟೆಯಿಂದ ಪಾಲ ತೊಗೊಂಬರ್ತೇನ್ರಿ.
ಮನುಷ್ಯ ಮತ್ತೆ ಇವ್ರ ಸಾವಯವ ಕೃಷಿಲಿ ಏನ್ ಬೆಳೆದಾರ ನೋಡ್ಕೊಂಬರೋಣ.
ಆಮೇಲೆ
ಸರ್, ಇಲ್ಲಿ ಬೆಳೆದಾರ ಸರ್?
ಸರ್, ಇದರಲ್ಲಿ ನಾನು ಅಲಸಂಬಿ ಕೈಗಾಳ ಹಾಕೇನ್ರಿ.
ಕೈಗಾಳ, ಹಾ.
ಕೈಗಾಳ ಹಾಕಿರಿ, ಒಟ್ಟು 4-5 ಪಟ್ಟಿ ಅದಾವ್ರಿ.
ಹಾ.
ಅಲಸಂಬಿ, ಆಮೇಲೆ ರೀ ಕೊತ್ತಂಬರಿ ಕೊತ್ತಂಬ್ರಿ.
ಕೊತ್ತಂಬರಿ.
ಕೊತ್ತಂಬರಿ ಇದು 15-20 ದಿವಸ ಬಂದ್ಬಿಡ್ತದ್ರಿ.
ಹಾ ಹಾ.
ಕಿತ್ಕೊಂಡು ಮಾರಾಟಕ್ಕದ್ರಿ.
ಹಾ.
ಆಮೇಲೆ ಅಲಸಂಬಿ ಮಾತ್ ಬರ್ತದ್ರಿ.
ಈ ತಮ್ಮ ಕಸ್ಟಮರ್ ಏನ್ ಫಿಕ್ಸ್ ಅದಾರೇನ, ನಮ್ಗೆ ಇಂಥ ತರಕಾರಿ ಬೇಕು?
ಕಸ್ಟಮರ್ ರೀ, ನಮ್ಮ ಸಂತೆ ಸಾವಯವ ಸಂತೆ ಫಿಕ್ಸ್ ಐತ್ರಿ.
ಫಿಕ್ಸ್ ರೀ.
ಹಾ, ನಮ್ಮಲ್ರಿ ಬೆಲ್ಲ ಬರ್ತದ್ರಿ ಸಾವಯವ ಸಂತ್ಯಾಗ್ರಿ.
ಹಾ.
ಗಾಂಧಿನ ಬರ್ತದ್ರಿ, ಎಲ್ಲಾ ಸಾವಯವ ಮಾಡಿದ್ದೇನೆ ರೀ.
ಹಾ ಹಾ. ಈ ತಾವ್ ಕೊತ್ತಂಬರಿ ಬೆಳೆದ್ರಿ ಈಗ.
ಹ್ಞೂ ರೀ.
ಇದಕ್ಕೆ ಬೇಡಿಕೆ ಜಾಸ್ತಿ ಐತೆ ಹಂಗೆ ಸಾವಯವ?
ಬೇಡಿಕೆ ಭಾಳ ಐತ್ರಿ ಸರ್.
ಹಾ.
10 ರೂಪಾಯಿ ಶೋಡ್ರಿ.
ಹಾ.
ಒಟ್ಟ ಕೊತ್ತಂಬರಿ ಬಿಡಲ್ರಿ ಹೊಲ. ಒಂದು ನಾವು ಟೋಟಲ್ ಬೆಳಿದಟ್ರಿ 20-25 ಶೋಡ್ ಅಟ್ಟ ರೀ.
ಅಷ್ಟೇ ರೀ.
ಹಾ, ಹೆಚ್ಚು ಒಯ್ಯಿಲ್ರಿ, ಅಷ್ಟೇ ಮಾರ್ತದ್ರಿ.
ಹಾ.
ಯಾಕಂದ್ರ ಕಸ್ಟಮರ್ ಅಷ್ಟೇ ಬರ್ತಾರೆ. ಸಾವಯವ ಕೃಷಿ ಬಗ್ಗೆ ಮಾಹಿತಿ ಇದ್ದವರು, ಅದ್ ರುಚಿ ಅಭಿರುಚಿ ಇದ್ದವರು ಬರ್ತಾರ್ರಿ.
ಹಾ ಹಾ ಹಾ.
ಈಗ ಮಾತ್ ಬರತದ್ರಿ.
ಜಾಸ್ತಿ ಜನ ತಿಳುವಳಿಕೆ ಬರಂತ್ಲಿ.
ಬರತ್ತಾರ.
ಎಲ್ಲ ಜನ ಎಲ್ಲ ಈ ರಾಸಾಯನಿಕ ತಿಂದು ತಿಂದು ಯಾರು ಆರೋಗ್ಯಕ್ಕೂ ಸರಿ ಹೋಗೋದಿಲ್ಲ ಈಗ.
ಯಾರು ಇಲ್ರಿ. ಮತ್ತ್ ದವಾಖಾನೆ ಹಾಕೋದ್ ಬೆಸ್ಟ್ ಇದೆ.
ಎಲ್ಲ
ಇಲ್ಲಿ ನಾವು ಚಲೋ ಆಹಾರ ಹೋದ ತಿನ್ಬೇಕಂದು ಆಸೆ ಪಟ್ಟವ್ರ ಬರ್ತಾರ್ರಿ.
ಈ ತಾವು ಕೊತ್ತಂಬರಿ ಎರಡು ವರ್ಷದಾಗ ಎರಡು ಸಲ ಬೈತೀರಿ ಇದನ್ನ?
ವರ್ಷ ರೀ ಇದು ಟೋಟಲ್ 25 ದಿವಸ 30 ದಿವಸ ಬಂದ್ಬಿಡಿದ್ರಿ ಒಂದು ಕೊತ್ತಂಬರಿ.
ಒಟ್ಟು ಟರ್ನ್ ಓವರ್ ಜಾಸ್ತಿ.
ಮತ್ತೆ ಬೇರೆ ಕಡೆ ಮಾಡ್ಕೊಂಡ್ರಿ.
ಹಾ, ಒಟ್ಟು ಆಚೆ ಕಡೆ, ಆಚೆ ಕಡೆ.
ಇಲ್ಲಿ ತೆಗೆದು ಆ ಸೈಡ್ ಹಾ ಒಟ್ ಜಾಗ ಚೇಂಜ್ ಮಾಡುದ್ರಿ.
ಆಚೆ ಕಡೆ ಮುಗಿತು. ಹಾ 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 ಹಾ.
ನಮ್ ಈ ಸರಿ ಮೆತ್ತೆ ಅಟ್ಟ ಹಾಕಿಲ್ರಿ, ಮೆತ್ತೆ ಸ್ವಲ್ಪ ಬರ್ತಾ ಇಲ್ರಿ.
ಹ್ಮ್ ಹ್ಮ್.
ವಾತಾವರಣ ಸರಿ ಇಲ್ಲ, ಹಾಕಿಲ್ರಿ, ಉಳ್ಕಿ ಎಲ್ಲ ಬರ್ತದ್ರಿ.
ಈ ತಾವು 12 ಗುಂಟೆ ಜಮೀನು ಸರ್ ಒಂದು 15ರಿಂದ 20 ಬೆಳೆ ಬೆಳೆಯತ್ರಿ?
ಹಾ, ಬೆಳಿತೇನ್ರಿ.
ಹ್ಮ್.
ಟೋಟಲ್ 15 ತರಕಾರಿ ಬೆಳಿತೇನೆ ನೋಡ್ರಿ.
ಹಾ, 12 ಗುಂಟೆ ಜಾಗದಾಗ.
12 ಗುಂಟೆದಾಗ.
Okay okay.
ಇದ್ರಾಗ ರೀ ನಂತರ ಮುಂದ್ ಮತ್ತೆ ಬೇರೆ ಚೇಂಜ್ ಮಾಡ್ಕೊಂಡ್ ಹೋಗ್ಕೊಡ್ರಿ.
ಹ್ಮ್. ಮತ್ತೆ ಮತ್ತೆ ಇವ್ರು ಏನೇ ಬೆಳೆದಾರ ನೋಡ್ಕೊಂಬರೋಣ.
ಹಾ, ಬರ್ರಿ ಸರ್.
ಸರ್, ತಾವು 12 ಗುಂಟೆ ಜಾಗದಾಗ ಈ ಪಪ್ಪಾಯ ಎಷ್ಟು ಹಚ್ಚಿದಾರಿ ಇವ್ರು?
ಹ್ಞೂ ರೀ. ಸರ್, ಪಪ್ಪಾಳಿ ನೋಡಕ್ 2 ಸಾಲದವ್ರಿ, ಆದ್ರ 42 ತರುವುದವ್ರು.
ಹಾ, 42 ಗಿಡ ಹಚ್ಚಿರಿ.
ಹ್ಞೂ, ಇವು ಜವಾರಿ ಪ್ಯೂರ್ ರೀ.
ಜವಾರಿ ಜವಾರಿ. ಹಾ ಹಾ ಹಾ.
ಹಾ, ನಾ ಬೀಜ ಕೊಟ್ಟು ತಂದು ಹಚ್ಚಿವ್ರಿ. ಹಣ್ಣು ಭಾಳ ರುಚಿ ಆತ್ರಿ.
ಹಾ, ಇನ್ನ ಕಾಯಿನ ಸ್ಟಾರ್ಟ್ ಇದೆ ಸರ್, ಈಗ ಹಚ್ಚಿದ್ರಿ?
ಇದ್ರಾಗ ಇನ್ನ ಸಣ್ಣ ಗಿಡ ಅವ್ರಿ.
ಹ್ಮ್.
ಇವು ಬೆಳೆಯೋ ಆಗ್ಬೇಕ್ರಿ, ಇನ್ನ 6 ತಿಂಗಳು ಹೋಗ್ತಾವ ಸರ್.
6 ತಿಂಗಳು.
ಹಾ.
ಹ್ಮ್. ಇದನ್ನ ಹೆಂಗ್ ಪ್ಲಾನ್ ಮಾಡ್ಕೊಂಡ್ರಿ ನೀವು?
ಇದು ಪ್ಲಾನ್ ಮನಿ ಬೇಕಲ್ರಿ.
ಹ್ಮ್.
ಎಲ್ಲಾ ಆಹಾರ ಇದ್ದ ಗಾಡಿ ಹಣ್ಣು ರುಚಿ ಹಣ್ಣು ತಿನ್ಬೇಕಲ್ರಿ. ಮತ್ತೆ ನಾ ಬೇಕೇ ಹಚ್ಕೊಂಡನ್ರಿ.
ಹ್ಮ್. ಹಾ.
ಇನ್ನ ಹೆಚ್ಚಾಗತ್ತ ನಾವು ಮಾರ್ಕೆಟ್ ಹೋಯ್ತೀವ್ರಿ.
ಹ್ಮ್.
ಇಷ್ಟರ.
ಟೋಟಲ್ 40 ಸಸಿ ಹಚ್ಚಿರಿ.
42 ಗಿಡ. ಹ್ಞೂ ರೀ.
ತಾವು ಎಷ್ಟು ದಿವಸ ಬರುತ್ತೆ ಇದು ಕಾಯಿ?
ಕಾಯಿ ಆಗ್ಬೇಕು, ಒಂದ್ ವರ್ಷ ಆಗ್ಬೇಕ್ರಿ.
ಒಂದು ವರ್ಷ.
ಒಂದ್ ವರ್ಷ ಮ್ಯಾಲ್ರಿ.
ಹ್ಮ್ ಹ್ಮ್ ಹ್ಮ್. ಅಲ್ಲಿ ಮಟನ್ ಹೊಡಿಬೇಕು ಇದನ್ನ.
ಇಡ್ಬೇಕ್ರಿ.
ಹ್ಮ್. ತಾವು ಗೊಬ್ಬರ ಗಿಬ್ಬರ ಯಾವ ಥರ ಕೊಡ್ತಾರೆ ಅದಕ್ಕೆ?
ಗೊಬ್ಬರ ನಾವು ಕೊಟ್ಟಿಗೆ ಗೊಬ್ಬರ ಅಟ್ಟ ಕೊಡ್ತೇವ್ರಿ, ಇದಕ್ಕೆ ಏನಿಲ್ಲ ರೀ.
ಬೇರೆ ಏನೋ ಕೊಡಂಗಿಲ್ಲ. ಹ್ಮ್ ಹ್ಮ್. ಬಾಳೆ ಬೆಳೆದಾರ ಇಲ್ಲಿ, ಅದು ಯಾವ್ಯಾವ ತಳಿ ಬೆಳೆದಾರೋ ಮತ್ತೆ ಆ ಥರ ಇದು ಹೆಚ್ಚು ಸತ್ತು ಮತ್ತೆ ಸಣ್ಣ ಸರಿ ಬಿಟ್ಟಿದಾರೋ ಅಂತರ ಅಂತ ಕೇಳ್ಬನ್ನಿ ಸರ್.
ಏನಿಲ್ಲ.
ಈ ಬಾಳೆ ಬೆಳ್ದಾರಲ್ಲ ನೀವು, ಇದನ್ನ ಹೈಬ್ರಿಡ್ ಬೆಳ್ದಾರ ಅಥವಾ ಜವಾರಿ ಬೆಳ್ದಾರ?
ಹಾ. ಇದು ಜವಾರಿ ಮತ್ತ ಇವಾಗ ಇದೈತ್ರಿ ಸರ್, ಏಲಕ್ಕಿ ತಳಿ ಐತ್ರಿ.
ಎಲ್ಲ.
ಹ್ಮ್.
ಆವಾಗ ಫಸ್ಟ್ ನಾವು ಮೊದಲನೇ ಬಾರಿ ಬೆಳ್ಕೊಂಡವ್ರಿ. ಅಂದ್ರೆ ಸಾವಯವ ಎಲ್ಲ ಇದನ್ನ ಮೊದ್ಲೆಲ್ಲ ಮಾಡಿ ಕೇಸ್ ಇವಾಗ ಸಾವಯವಕ್ಕೆ ಬಂದವ್ರಿ.
ಹ್ಮ್.
ಈಗಿದ ಬೆಳೆದೊಂದು ಇವಾಗ ಈಗ ರೀಸೆಂಟ್ಲಿ ಫಸ್ಟ್ ಟೈಮ್ ನೋಡಿ ಬೆಳೀತಾ ಇರೋದು.
ಫಸ್ಟ್ ಟೈಮ್ ಹಾಕಿದ್ದು.
ಫಸ್ಟ್ ಟೈಮ್.
ಈ ಸಾಲ ಸಾಲ ಎಷ್ಟಿದೆ?
6 ಫೂಟ್ಗೆ ಆಗಲ್ಲ ಐತ್ರಿ.
ಹಾಂ.
6 ಫೂಟ್ ಆಗಲ್ಲ ಐತ್ರಿ ನಡಕ್.
ಹಾಂ.
ಒಂದ್ ಗಾಡಿ ಹೋಗ್ತೈತಿ ನಾರ್ಮಲ್ ಆಗಿ.
ಹಾಂ. ಈ ಹೆಚ್ಚು ಎಷ್ಟು ಐತ್ರಿ ಅದು?
ಸರ್ ಆಯ್ತು, 8 ಒಂದ್ ವರ್ಷ ಆಗಕ್ ಬಂತ್ರಿ.
ಹಾಂ.
ಫಸಲ್ ಅಂತೂ ನಾವ್ ಇವಾಗ ಕಟಾವ್ ಒಂದ್ ಸತಿ ಅಂದ್ರೆ ಮನಿ ಬಾಳಿಗ್ ಮಾಡ್ಕೊಂಡವ್ರಿ. ಬಟ್ ಇನ್ನ ಬರತೈತಿ ಇಳುವರಿ.
ಮಾರ್ಕೆಟಿಂಗ್.
ಇನ್ನು ಮಾರ್ಕೆಟಿಗೆ ಕಳ್ಸಿಲ್ರಿ. ಇಲ್ಲೇ ನಮ್ಮ ಆರ್ಗ್ಯಾನಿಕ್ ಮಾರ್ಕೆಟ್ ಕಟ್ಟ ಒಯ್ಯಾತವ್ರಿ ಇವಾಗ.
ಹಾಂ ಹಾಂ. ಇದು ಫಸ್ಟ್ ಟೈಮ್ ನೀವು ಬಾಳೆ ಬೆಳೆದದ್ದು?
ಹೌದ್ರಿ.
ಹಾಂ ಹಾಂ. ಈ ತಾವು ಸಾವಯವ ಕೃಷಿ ಒಳಗೆ ತಮ್ಗೆ ಏನು ಯಾವ ಯಾವ ಥರ ಖುಷಿ ಐತೆ ಹೆಂಗೆ ಏನು ಏನು
ಖುಷಿ ಅಂದ್ರ ನಾವ್ ನಮ್ದು ಹೆಲ್ತ್ ಮತ್ತ ನಮ್ಮ ಮನಿ ಬಾಳೆ ನಡಿಯುವಂಗ ನಡಿಯಾತೈತ್ ನೋಡ್ರಿ ಸರ್.
ಹಾಂ ಹಾಂ ಹಾಂ.
ಅಂದ್ರ ನಮ್ ಹೆಲ್ತ್ ಮೊದಲ್ರಿ. ಲಾಭ ಅನ್ನೋದಕ್ಕಿಂತ ನಮ್ಮ ಆರೋಗ್ಯ ಇಂಪಾರ್ಟೆಂಟ್ ಮೊದಲ್ರಿ ಇವಾಗ.
ಆರೋಗ್ಯ ಇಂಪಾರ್ಟೆಂಟ್. ಹಾಂ ಹಾಂ ಹಾಂ. ತಾವು ಕೃಷಿದಾಗ ತಡ್ಕೊಂಡು 2 ವರ್ಷ ಆಯ್ತು.
ನಾವು ಮೊದಲು ಬೆಂಗಳೂರಾಗಿದ್ವು ಸರ್. ಇವಾಗ ಒಂದ್ 3 ವರ್ಷ ಆಯ್ತು. ಕೊರೋನಾ ಏನು ಸ್ಟಾರ್ಟ್ ಆಯ್ತಲ್ರಿ ಸರ್, ಅವಾಗ ಇಲ್ಲಿ ಬಂದ್ ಕೆಲಸ ಈಗ ಆರ್ಗ್ಯಾನಿಕ್ ಸ್ಟಾರ್ಟ್ ಮಾಡಿ.
ಹಾಂ ಹಾಂ
ಮೊದಲೆಲ್ಲ ಇದನ್ನ ಬೇರೆದವ್ರ ನೋಡ್ಕೋತಿದ್ವಿ.
ಹಾಂ. ತಾವು ಕೃಷಿ ಮೊದಲು ಕಂಪ್ನಿ ಕೆಲಸ ಮಾಡ್ತಿದ್ರಿ.
ಹಾ, ಮೊದಲ್ ನಾವು ಬಿಸ್ನೆಸ್ ಇತ್ತು ಬೆಂಗಳೂರಾಗ್ರಿ.
ಈಗ ಈ ಸ್ವಂತ ನೀವು ಕೃಷಿ ಒಳಗ್ ಬಂದ್ರಿ.
ಹೌದ್ ಹೌದು.
ಈ ಸ್ವಂತ ಬಿಸ್ನೆಸ್ ಮಾಡೋ ಕೆಲಸ ಮಾಡೋಕ್ಕಿಂತ ಮತ್ತೆ ಈ ಕೃಷಿ ಮಾಡೋ ತಮ್ಮ ಯಾವ ಥರ ಏನ್ ಫೀಲ್, ಯಾವ ಥರ ಫೀಲ್ ಅನ್ಸುತ್ತೆ ಅದು?
ಫೀಲ್ ಅಂದ್ರ ನಿಮ್ಗ ಅದ ಒಂಥರ ರೀ, ಇದ ಒಂಥರ ಲೈಫ್. ಅಂದ್ರ ನಿಮ್ಗ ಇದ್ರಾಗ ನೆಮ್ಮದಿ ಐತಿ.
ಹ್ಮ್
ನೀವು ಊಟ ಮಾಡೋದ ಎಲ್ಲಾ ನಿಮ್ ಕೈಯಾಗ ಇರ್ತೈತ್ರಿ, ಎಲ್ಲಾ ಮಾಡ್ಕೊಳ್ಳೋದು. ಅಲ್ಲಿ ನೀವು ಬೆಂಗಳೂರ್ ಲೈಫ್ನಾಗ ನೀವು ಎಷ್ಟೇ ದುಡಿದ್ರುನು ತೃಪ್ತಿ ಅನ್ನೋದು ಇಲ್ರಿ.
ಹಾಂ
ಅದ ಜಂಜಾಟ ಅದ ಇದೆ ಎಲ್ಲ ರೀ.
ಹಾಂ ಹಾಂ.
ಆದ್ರ ಇಲ್ಲಿ ಒಂದ್ ಸ್ವಲ್ಪ ಜೀವನ ನಡಿತೈತಿ. ಮತ್ತ ನಮ್ದೇನ ನಮ್ದು ಎಲ್ಲದಕ್ಕಿಂತ ನೆಮ್ಮದಿ ಜೀವನ ಒಂದ್ರಿ, ಆರೋಗ್ಯ ಕಾಯ್ಕೊಂಡ್ ಹೋಗ್ಬೋದ್ರಿ.
ನೆಮ್ಮದಿ ಜೀವನ. ಹಾಂ. ಈ ಹೊಸ ಕೃಷಿ ಮಾಡುವಂತ ಯುವಕರಿಗೆ ತಾವು ಏನಾರ ಒಂದ್ ಎರಡು ಮಾತು ಹೇಳ್ಬೋದು?
ನಾವ್ ಏನಂತ ಹೇಳುದು, ಅವರಾಗೆ ಬಂದ್ ತೊಡಗಿಸ್ಕೋಬೇಕು ಮೊದ್ಲು. ಅವಾಗನ ಅವ್ರಿಗೆ ಅರ್ಥ ಆಗೋದ್ರಿ. ಏನಂದ್ರೆ ನೆಮ್ಮದಿ ಬದುಕು ಅನ್ನೋದು ಅಷ್ಟೇ ನೋಡ್ರಿ ಸರ್ ಆಯ್ತು ಆಗಿರೋದು.
ಹಾಂ. ದುಡ್ಡಿನಿಂದ ಕೆಲಸ ಹೆಂಗೆ?
ದುಡ್ಡು ನೀವು ಇವತ್ತು ದುಡಿತೀರಿ, ನಾಳೆ ದುಡಿತೀರಿ, ಬಟ್ ನಿಮ್ಗೆ ನೆಮ್ಮದಿ ಸಿಗೋದಿಲ್ಲ ಎಲ್ಲಿ ಹೋದ್ರ ನೋಡ್ರಿ.
ಹಾಂ ಹಾಂ
ಹೌದು.
ಹಾಂ
ನಾವೇನಂದ್ರು ಯಾವಾಗ್ಲೂ ಅಷ್ಟೇ ಪ್ರಯತ್ನ ಮಾಡಿದಾಗ ನಮಗೆ ಏನಾದ್ರು ಅದ್ರದ್ ಬಗ್ಗೆ ಗೊತ್ತಾಗೋದ್ರಿ.
ಹಾಂ
ಅಲ್ಲಿ ಕೂತ್ಕೊಂಡು ಅದು ಮಾಡ್ಬೇಕು ಇದ್ ಮಾಡ್ಬೇಕಂದ್ರೆ ಯಾವ್ದು ಕೆಲಸ ಆಗೋದಿಲ್ರಿ.
ಹಾಂ.
ನಮ್ದೇನಾದ್ರು ಪ್ರಯತ್ನ ಒಂದ್ ಮುಖ್ಯ ಇರ್ಬೇಕು ನೋಡ್ರಿ ಮೊದಲು ಅಷ್ಟೇ.
ಓಕೆ. ವರ್ಷದಿಂದ ತಾವು ಇವರದೊಂದು ಆಡ ಶೆಡ್ ಐತಿ, ಆಡ ಶೆಡ್ ನೋಡ್ಕೊಂಡ್ರ ಆಡ ಸಾಕಾಣಿಕೆ ಮಾಡ್ಕೊಂಡಿದ್ದೀರಿ.
ಹೌದು ಸರ್,
ಇದ್ರ ಬಗ್ಗೆ ತಮ್ಮ ಮಾಹಿತಿ ಹಂಗ ಯಾರು ನೀವು ಸ್ವಂತ?
ಮಾಹಿತಿ ಅನ್ನೋದಕ್ಕಿಂತ ಸರ್ ಏನೋ ಒಂದು ನಮಗೂ ಒಂದ್ ಹೊಲದ ಇದಕ್ಕೋಸ್ಕರ ಗೊಬ್ಬರ ಆಮ್ಯಾಗ ಏನ್ ಲಾಭ ನಮ್ ಫಸ್ಟ್ ಟೈಮ್ ನಾವು ಮಾಡ್ತಾ ಇರೋದು.
ಹಾ
ಆದ್ರೆ ಏನೋ ಒಂದ್ ಮಾಡಿದ್ಮ್ಯಾಗ ಒಂದ್ ಸ್ವಲ್ಪ ನೆಮ್ಮದಿ ಆಗಿದೆ, ಅದು ನೆಮ್ಮದಿ ಇದಾವ್ರಿ.
ಹಾ ಹಾ ಹಾ. ಈ ಇದು ಯಾವ ಟೈಪ್ ಸಾಕಿದ್ರಿ?
ಈಗ ತಳಿ ಅಂದ್ರೆ ನಮಗ್ ಮೇನ್ ಇರೋದಂದ್ರ ಜವಾರಿನ ಎಲ್ಲಾ ಜಾಸ್ತಿ ಇರೋದು ಜವಾರಿ ತಳಿ ಐತ್ರಿ. ಅದ್ರಾಗ ಒಂದ್ ಹೋಂತದ ಬೀಜ ಮಾತ್ರ ಒಂದ್ ಸ್ವಲ್ಪ ಕ್ರಾಸ್ ಐತ್ರಿ, ಮೌಳಿ ಮಿಕ್ಸ್ ಕ್ರಾಸ್ ಐತ್ರಿ.
ಹಾ ಹಾ. ಮತ್ತಲ್ಲಿ ಯಾವ್ದು ಪಕ್ಷಿಗಳು ಸಾಕಿದ್ರಿ?
ಅದು ಗಿನಿ ಪೌನ್ ಅಂತ್ರಿ.
ಹಾ
ಅದರಿಂದ ಒಂದ್ ಸ್ವಲ್ಪ ಉಣ್ಣಿ ಕಾಟ್ ಸ್ವಲ್ಪ ಕಡಿಮೆ ಆಕೈತಿ, ಉಣ್ಣಿ ಹಾಕೋತೈತ್ರಿ ಅದು.
ಹಾ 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 ಈ ಕುರಿ ಸೆಟ್ ಮಾಡಿ ಎಷ್ಟು ವರ್ಷ ಆಯ್ತು?
ಹಾ, ಇದು ಇವಾಗ ರೀಸೆಂಟ್ಲಿ ಒಂದ್ 8 ಮಂತ್ಸ್ ಆಯ್ತು. ಎಲ್ಲ ದೊಡ್ಡದ ತಗೊಂಬಂದಿದಾವ. ಇಲ್ಲಿ ಬಂದ್ಮ್ಯಾಗ ಒಂದ್ ನಾಲ್ಕ ನಾಲ್ಕು ಮೂರ್ ಆಡ್ ಮರಿ ಹಾಕಿದಾವ್ರಿ ಇವಾಗ.
ಹಾಂ ಹಾಂ ಇದನ್ನ ಮಾರ್ತಾರೆ ನಾವು ತಾವು?
ಹಾ, ದೊಡ್ಡದಾದ್ಮ್ಯಾಗ ಮಾರ್ತವ್ರಿ. ಇದು ಫಸ್ಟ್ ಟೈಮ್ ಹಾಕಿರೋದು.
ಫಸ್ಟ್ ಹಾಂ ಹಾಂ
ಇನ್ ಏನ್ ದೊಡ್ಡದಾಗಿ ಇವ್ನ ಮಾರ್ಕೊಂಡ್ ಕೆಲಸ ಉಳ್ಕೊಂಡ್ ಹಂಗ ಮೇಂಟೈನ್ ಮಾಡ್ಕೊಂಡ್ ಹೋಗ್ತೀವಿ.
ಮತ್ತು ಮುಂದಿನ ವಿಚಾರ ಈ ಕೃಷಿ ಮತ್ತೆ ಏನು ಪ್ಲಾನ್ ಇಟ್ಕೊಂಡ್ರಿ?
ಮುಂಚೆ ಈಗ ಕೃಷಿ ಈಗ ಬಾಳಿ ತೋಟ, ಆಮ್ಯಾಗ ಈ ಆಡೋದು ಎಲ್ಲ ಮಾಡಿದವ್ರಿ. ಅದ್ರ ಜೊತೆಗೆ ಒಂದು ಸೈಡ್ ಬಿಸ್ನೆಸ್ ಒಂದ್ ಇದಾಗ ಒಂದು ಅನುಕೂಲ ಆಗುವಂಗ ನಾಯಿ ಬಿಸ್ನೆಸ್ ಐತ್ರಿ.
ಹಾಂ, ನಾವು ಮಾಡ್ತಾರೆ.
ಸೈಡ್ ಡಾಗ್ ಬ್ರೀಡಿಂಗು ಮಾಡ್ತೇವ್ರಿ.
ಅದನ್ನ ತಾವು ಎಲ್ಲಿಂದ ತರ್ತಾರೆ ಅವ ಏನು?
ಸರ್, ನಾನೆಲ್ಲ ತಂದಿರೋದು ಆಲ್ಮೋಸ್ಟ್ ಎಲ್ಲ ಬೆಂಗಳೂರಿಂದನ ತಂದಿದ್ನಿ.
ಹಾಂ,
ಸೊ ಅವಾಗ ಬೆಂಗಳೂರಾಗಿದ್ದಾಗನೇ ಇದ್ದು, ಆಮ್ಯಾಗ ಈ ಕಡೆ ಬಂದ್ಮ್ಯಾಗ ಎಲ್ಲ ಈ ಕಡೆ ಶಿಫ್ಟ್ ಮಾಡ್ಕೊಂಡ್ಬಿಟ್ಟಿದ್ದನು. ಅದ್ರ ಜೊತೆಗೆ ಎರಡು ಮಿಕ್ಸ್ ಮಾಡ್ಕೊಂಡ್ ಮಾಡತ್ತವ್ರಿ.
ತಾವು ಮತ್ತೆ ಈ ಕೃಷಿ ಒಳಗ್ ತಾವು ಏನು ಮತ್ತೆ ಏನು ಪ್ಲಾನ್ ಇಟ್ಕೊಂಡ್ರೆ ಮತ್ತೆ ಹೊಸದಾಗಿ ಏನೋ ಮಾಡ್ಬೇಕಂತ ಹೇಳಿ?
ಪ್ಲಾನ್ ತುಂಬಾ ಇದೆ.
ಹಾಂ, ಮಾಡು.
ಸದ್ಯಕ್ಕೆ ಇದನ್ನ ಮೇಂಟೈನ್ ಮಾಡ್ಕೊಂಡ್ ಮುಂದ್ ಮಾಡ್ಕೊಂಡ್ ಹೋಗೋದು ಸರ್.
ಹಾಂ ಹಾಂ.
ಮತ್ತೆ ತಳಿಗಳಲ್ಲಂದ್ರೆ ಇವಾಗ ನಮಗೆ ಜಾಸ್ತಿ ಹೋಗ್ತಾ ಇರೋದಂದ್ರೆ ಜರ್ಮನ್ ಶೆಪರ್ಡು, ಆಮೇಲೆ ರಾಟ್ ವೀಲರು, ಲ್ಯಾಬು. ಮಾರ್ಕೆಟ್ ರೇಟ್ ಪ್ರಕಾರ ಬಂದ್ರೆ ನಿಮ್ಗೆ ಜರ್ಮನ್ ಶೆಪರ್ಡ್ ಒಂದು ಚೆನ್ನಾಗಿರೋ ಕ್ವಾಲಿಟಿ ಬೇಕಾದ್ರೆ ಒಂದು 15ರಿಂದ 16 ಸಾವಿರ ಮಟ್ಟ ಇದೆ. ರಾಟ್ ವೀಲರು ನಮಗೆ ಒಂದು ಮಿನಿಮಮ್ ಸ್ಟಾರ್ಟ್ ಆಗೋದು 15ರಿಂದ 16 ಸಾವಿರ ರೂಪಾಯಿ ಚಲೋ ಕ್ವಾಲಿಟಿ ಬೇಕಾದ್ರೆ.
ಬಗ್ಗೆ ಸಾವಯವ ಕೃಷಿ ಬರುವಂಥವ್ರಿಗೆ ಲಾಸ್ಟ್ ಒಂದ್ ಎರಡು ಮಾತು ಏನು ಹೇಳ್ಬೋದು ನೀವು?
ನಮ್ಮ ಅನುಭವ ತಿಳುವಳಿಕೆ ಬರುವಂಗೆ ಹೇಳ್ತೇವ್ರಿ ನಾವು ಅವ್ರಿಗೆ.
ಹಾಂ,
ಬರ್ರಿಪ್ಪ, ಸಾವಯವ ಕೃಷಿ ಮಾಡ್ರಿ, ನಿಮ್ಗೆ ಒಳ್ಳೆ ಆಗ್ತದ, ದೇಶಕ್ಕೆ ಒಂದ ವಿಷಮುಕ್ತ ಆಹಾರ ಕೊಡುವಂತ ತಾಕತ್ ಬರ್ತದೆ ಎಲ್ಲರಿಗೂ, ಮಾಡಂತ ಹೇಳ್ತೇವೆ ಸರ್.
ಕೊಡುವಂತ. ಓಕೆ.
ಬಂದವ್ರಿಗೆ ನಮ್ಗೆ ಬೇಕಾದ ಅನುಕೂಲ ಮಾಡ್ಕೊಡ್ತಾರೆ ಹೇಳಿ ಅವ್ರು ಮಾಡ್ಕೊಂಡವ್ರು ಒಳ್ಳೇದಂತ ಆಗ್ತದಂತ ನಾ ಹೇಳ್ದೇನ್ರಿ.
ನಾವು ಲಾಭ ನೋಡೋದಕ್ಕಿಂತ ಒಬ್ಬರಿಗೆ ಸಹಾಯ ಮಾಡಿದಂಗ ಅಷ್ಟೇ ರೀ. ಇದು ಸಾವಯವ ಅನ್ನೋದಂದ್ರ ಒಂದು ಇದು ಅಷ್ಟೆ,
ಒಂದು ವಿಷಮುಕ್ತ ಆಹಾರ.
ವಿಷಮುಕ್ತ ಆಹಾರ ಒಂದು ಇದು ಅಷ್ಟೇ, ಅಜೆಂಡಾ ಇದು ಮಾಡಿದಂಗ ಅಷ್ಟೆ.
ಹ್ಞೂ, ಓಕೆ. ನಮಸ್ಕಾರ ಸರ್, ಎಷ್ಟೊತ್ತೊಂದು ಮಾಹಿತಿ ಕೊಟ್ಟಂತ ಲೋಹಿತ್ ಅವರಿಗೆ ಮತ್ತು ಸೋಮಪ್ಪರ ಒಂದು ಧನ್ಯವಾದಗಳನ್ನ. ಇವ್ರ ಈ ಸಾವಯವ ಕೃಷಿ ಬಗ್ಗೆ ತಮಗೆ ಏನೋ ಮಾಹಿತಿ ಬೇಕಾಗಿ ಇವ್ರ ಫೋನ್ ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಹಾಕಿರ್ತೀನಿ. ಮತ್ತು ಇವ್ರದ ಬಗ್ಗೆ ಒಂದು ವಿಳಾಸನ ಹಾಕಿರ್ತೀನಿ. ತಮಗೆ ಈ ರೈತ ಏನೋ ಮಾಹಿತಿ ಬೇಕಾದ್ರೆ ತಮಗೆ ಇವ್ರು ಕಾಲೇಜ್ ಬರೋ ಕಾಲೇಜ್ ತಾವು ಮಾಹಿತಿಗಳನ್ನ ಕೇಳ್ಕೊಳ್ಳುವಂಥ ಪ್ರಯತ್ನ ಮಾಡ್ರಿ. ಮತ್ತು ಸಾವಯವ ಕೃಷಿ ಬಗ್ಗೆ ತಾವು ಅಂತ ಒಳ್ಳೆ ಕಾಳಜಿ ತೊಗೊಂಡು ಎಲ್ಲರೂ ಸಾವಯವ ಕೃಷಿ ಬಗ್ಗೆ ಬರೋದು ನಾವು ಕೇಳ್ಕೊತೇವೆ. ಇಷ್ಟು ಈಗ ಇಷ್ಟೊತ್ತೊಂದು ಮಾತಾಡಂತ ತಮಗೆ ಧನ್ಯವಾದಗಳು ಸರ್. ಈ ರೀತಿ ನಿಮ್ಮ ಸಾವಯವ ಕೃಷಿ ಮುಂದುವರಿಲಿ, ತಾವು ಯಶಸ್ಸು ಆಗಲಿ ಅಂತ ನಾವು ದೇವರಿಗೆ ಬಿಡ್ಕೊಳ್ಳೋಣ.